ಚಂದ ಎಷ್ಟಾಕತಿ ಪಾಕಿ ಹಿಂದೂನ ಇರ್ಲಿ ನಾವ್ ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡಸ್ಲಿ ನನ್ನ ನಡೆಸ್ಲಿ ನಡಸ್ಲಿ ನಿನ್ನೆ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿ ಇಲ್ಲೋ ಹಾ ತಾಳಿ ಅಲ್ಲಿ ನಾನು ಮನೆಯಾಗಿಟ್ ಬಂದ್ ಮನೆಯಾಗಿಟ್ ಇಟ್ಟು ಕಟ್ಟಿಯೋ ಏನ್ ತಾಳಿ ಕರೆ ಕರಿಯನ ಕಟ್ಟೆ ನಿಜ ಇದ್ರಕ ನಿನ್ನೆ ನನ್ ಮೊದಲು ತೋರಿಸ್ತಿದ್ಲಿ ಇಲ್ಲೋ ಹಿಂಗ ನೀನ್ ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲಾ ಕರ್ಕೊಂಡೋಗಿ ನೀನು ನಿಜವಾಗಿ ಆದ್ರ ಈಗ ಆಕಿ ಹಿಂದೂ ಅಂತ ಹೇಳಿಬಿಟ್ಟು ನೀನು ಆಕಿ ಹಿಂದೂನ ಆಗಿದ್ರೆ ಕೈಯಾಗ ಮೆಹಿ ಯಾಕೆ ನಿಮ್ಮ ಭಾಷೆ ತಕೊತಿದ್ಲು ಮತ್ತೇನೈತಿ ಹನಿಗ ಯಾಕ ಕುಂಕುಮ ಹಾಸ್ತಿದಿಲ್ಲಾಕಿ ಹಾ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹಾ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಗುಳದಾಳ ಇಲ್ದ ನನ್ನ ಮಗಳ ಹೆಂಗ ಮಾಡ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಞೂ ನನಗೆ ಸಣ್ಣ ಆಗುದಿಲ್ಲ ನನ್ ಪಸ್ಟ್ ದಿನ ಹೊತ್ತು ಎತ್ತು ಆಡೋದು ಹಾ ಕೆತ್ತ ಮಾತಾಡ್ತೇವೆ ಮಾರಯ್ಯ ಊರು ಮುಕ್ಳೆ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತೆ ನನಗೆ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತೀ ಏನೇನು ಹೊಟ್ಟಿ ಇವ್ರ ನನ್ನ ಮಗಳನ್ನ ನೀ ತೊಗೊಂಡು ಹೋದ್ರೆ ಬಿಟ್ಟು ಬಿಡಾಕಿನ ಸರಳ ಮತ್ತೆ ಇಲ್ಲಾರು ಏನು ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ